ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿವರಣೆ ಮತ್ತು ಉಪಸಂಹಾರ ನೋಡ್ತಾ ಇದೀವಿ. ಈ ಒಂದು ಪೀಠಿಕೆ, ವಿವರಣೆ, ಉಪಸಂಹಾರ ಬರೆದ್ರೆ ಸಾಲದು, ಸುಂದರ ಅಕ್ಷರದೊಂದಿಗೆ ಅರ್ಥಪೂರ್ಣ ವಾಕ್ಯಗಳು ಬರೆದಾಗ ಮಾತ್ರ ಏನಾಗುತ್ತೆ, ಪೂರ್ಣಾಂಕ ನೀವು ಪಡಿತೀರಾ, ರೈಟ್? ಹಾಗಾದ್ರೆ ಇಲ್ಲಿ ಪೀಠಿಕೆ ಕುರಿತು ನೋಡ್ತೋಣ. ಹಾಗಾದ್ರೆ ಈ ಒಂದು ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇನ್ನು ಅನೇಕ ವಿಡಿಯೋ ಬೇಕಾ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಅನೇಕ ಒಂದು ಪ್ರಬಂಧಗಳ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಪೀಠಿಕೆ ಅಂತಿದೆ. ಪೀಠಿಕೆ ನೀವು 5 ಅಥವಾ 6 ಸಾಲಿನ ಬರೀತಾ ಹೋಗಿ. Okay, right. ದೀಪಾವಳಿ ಭಾರತದ ಅತ್ಯಂತ ಪ್ರಮುಖ ಮತ್ತು ಜನಪ್ರಿಯ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ದೀಪಗಳ ಹಬ್ಬ ಎಂದೂ ಕರೆಯುತ್ತಾರೆ. ಏಕೆಂದರೆ ಈ ಹಬ್ಬವು ಬೆಳಕಿನಿಂದ ಕತ್ತಲನ್ನು ದೂರ ಮಾಡುವ ಸಂಕೇತವಾಗಿದೆ. ಇದು ಸತ್ಯ, ಧರ್ಮ ಮತ್ತು ಸಂತೋಷದ ಗೆಲುವನ್ನು ಸಂತಸದಿಂದ ಆಚರಿಸುವ ಸಂದರ್ಭವಾಗಿದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ಇಲ್ಲಿ ನಾವು ಪೀಠಿಕೆ ಅಂತಕ್ಕಂಥ ನೋಡಿದ್ವಿ, ಹೌದಾ? ಹಾಗಾದ್ರೆ ವಿವರಣೆ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ನಾವು ವಿವರಣೆಯನ್ನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ, ಈಸಿಯಾಗಿ ನೆನಪಿಡ್ಲಿಕ್ಕೆ ಸಾಧ್ಯ ಅಂತೇಳಿ. ಓಕೆ, ಹಾಗೆ ನೋಡಿದ್ರೆ ಪೂರ್ಣಾಂಕ ಕೂಡ ಈಸಿಯಾಗಿ ಪಡಿತೀರಾ. ಓಕೆ, ರೈಟ್. ಇಲ್ಲಿ ವಿವರಣೆಯಲ್ಲಿ ಮೊದಲನೇ ಪಾಯಿಂಟ್ ಪೌರಾಣಿಕ ಮಹತ್ವ ಅಂತಕ್ಕಂಥದ್ದು. ಇದು ಪೌರಾಣಿಕ ಮಹತ್ವ ಏನೈತಿ ದೀಪಾವಳಿಗೆ ಅಂದ್ರೆ, ದೀಪಾವಳಿಯು ಶ್ರೀರಾಮನು 14 ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಮರಳಿದ ಸಂತೋಷದ ಸಂಕೇತವಾಗಿದೆ ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ರಾಕ್ಷಸ ರಾಜ ನರಕಾಸುರನ ಸಂಹಾರವನ್ನು ಶ್ರೀಕೃಷ್ಣ ಎಂದು ಮಾಡಿದನೆಂಬ ನಂಬಿಕೆ ಇದೆ ಅಂತಕ್ಕಂಥದ್ದು. ಅದಾದ ನಂತರ ಜೈನ ಧರ್ಮದ ಗುರು ಮಹಾವೀರ ಮೋಕ್ಷ ಹೊಂದಿದ ದಿನವೆಂದು, ಓಕೆನಾ, ಮಹಾವೀರ ಮೋಕ್ಷ ಹೊಂದಿದ ದಿನವೆಂದು ಹಾಗೂ ಸಿಖ್ ಧರ್ಮದ ಗುರು ಹರಗೋಬಿಂದ್ ಸಿಂಗ್ ರ ಸ್ಮರಣೆಯ ದಿನವೆಂದು ಆಚರಿಸಲಾಗುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾನಂತರ ಎರಡನೇ ಪಾಯಿಂಟ್ ಆಚರಣೆ ವಿಧಾನ ಅಂತಕ್ಕಂಥ. ಹೆಂಗ ಆಚರಣೆ ಮಾಡ್ತಾರೆ ಅಂತ ನೋಡಿದ್ರೆ, ಮನೆಯನ್ನು ಸ್ವಚ್ಛಗೊಳಿಸಿ ದೀಪಗಳಿಂದ ಅಲಂಕರಿಸುತ್ತಾರೆ ಅಂತಕ್ಕಂಥದ್ದು ನಾವು ಕಂಡು ಬರ್ತೇವೆ. ಹಾಗೇನೆ ಲಕ್ಷ್ಮೀ ಪೂಜೆ, ಸಿಹಿ ತಿಂಡಿಗಳನ್ನು ತಯಾರಿಸಿ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವರು ಅಂತಕ್ಕಂಥ ನೋಡ್ಬೋದು. ಆನಂತರ ಮೂರನೇ ಪಾಯಿಂಟ್ ಪಟಾಕಿಗಳನ್ನು ಸಿಡಿಸುವುದು ಈ ಹಬ್ಬದ ಮತ್ತೊಂದು ಆಕರ್ಷಣೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪರಿಸರ ದೃಷ್ಟಿಯಿಂದ ಕಡಿಮೆ ಮಾಡಲಾಗಿದೆ ಅಂತಕ್ಕಂಥ ನಾವು ತಿಳಿಬೋದು ಮಕ್ಕಳೇ. ಓಕೆ, ರೈಟ್. ಅದಾನಂತರ ಇಲ್ಲಿ ಮೂರನೇ ಪಾಯಿಂಟ್ ನೋಡಿ ಮಕ್ಕಳೇ, ಏನ್ ಕೊಟ್ಟಿದ್ದಾರೆ ಮೂರನೇ ಪಾಯಿಂಟ್ ಇಲ್ಲಿ ಸಾಮಾಜಿಕ ಮತ್ತು ಸಂಸ್ಕೃತಿ ಅಂತಕ್ಕಂಥ ಸಂಸ್ಕೃತಿ ಏನಿದೆ ಅಂದ್ರೆ, ದೀಪಾವಳಿಯು ಕುಟುಂಬ ಸದಸ್ಯರನ್ನು ಒಂದುಗೂಡಿಸುವ ಮತ್ತು ಸಂಬಂಧಗಳನ್ನು ಬಲಪಡಿಸುವ ಸಂದರ್ಭವಾಗಿದೆ ಅಂತ ನೋಡ್ಬೋದು.
ಈ ಹಬ್ಬವು ಒಳ್ಳೆಯತನದ ಮೇಲೆ ಕೆಟ್ಟತನದ ಗೆಲುವನ್ನು ಸಂಕೇತಿಸುತ್ತದೆ ಅಂತ ನೋಡ್ಬೋದು. ಆನಂತರ ಸಮಾಜದಲ್ಲಿ ಸಾಮರಸ್ಯ, ಸೌಹಾರ್ದತೆ ಮತ್ತು ಒಗ್ಗಟ್ಟನ್ನು ಉತ್ತೇಜಿಸುತ್ತದೆ ಅಂತ ನಾವು ತಿಳಿಬಹುದು. ಓಕೆ, ಅದಾದ ನಂತರ ನೋಡಿ ನಾಲ್ಕನೇ ಪಾಯಿಂಟ್ ಇಲ್ಲಿ ಪರಿಸರದ ಕಾಳಜಿ ಅಂತಕ್ಕಂಥದ್ದು. ದೀಪಾವಳಿಯ ಆಚರಣೆಯಲ್ಲಿ ಪಟಾಕಿಗಳಿಂದಾಗಿ ವಾಯು ಮತ್ತು ಶಬ್ದ ಮಾಲಿನ್ಯ ಹೆಚ್ಚಾಗುತ್ತದೆ. ಪರಿಸರ ಸ್ನೇಹಿ ದೀಪಾವಳಿಯನ್ನು ಆಚರಿಸಲು ಜನರಲ್ಲಿ ಜಾಗೃತಿ ಮೂಡಿಸೋಣ ಅಂತ ನೋಡ್ಬೋದು. ಇದಾದ ನಂತರ ಉಪಸಂಹಾರ ನೋಡಿ. ಉಪಸಂಹಾರ ಅಂತ ನಿಮ್ಮದಾಗಿರ್ತಂಥ ಅಭಿಪ್ರಾಯ ಬರೀಬಹುದು. ನಾನು ಇಲ್ಲಿ 3 ಸಾಲಿನೊಳಗೆ ಬರ್ತೇನೆ, ನೀವು ಇನ್ನು 5 ಸಾಲಿನೊಳಗೆ 6 ಸಾಲಿನೊಳಗೆ ಬರೀತಾ ಹೋಗೋದು, ನಿಮ್ಮದ ಅಭಿಪ್ರಾಯ ತಿಳಿಸ್ತಾ ಹೋಗಿ. Okay, right. ಉಪಸಂಹಾರ ಅಂತ ನೋಡೋರಲ್ಲಿ ದೀಪಾವಳಿಯು ಕೇವಲ ಹಬ್ಬವಷ್ಟೇ ಅಲ್ಲ, ಜೀವನದಲ್ಲಿ ಆಶಾವಾದ, ಸಂತೋಷ ಮತ್ತು ಒಳ್ಳೆತನವನ್ನು ತರುವ ಸಂಕೇತವಾಗಿದೆ. ಈ ಆಚರಣೆ ನಾವು ಪರಿಸರದ ಕಾಳಜಿಯನ್ನು ಮರೆಯಬಾರದು ಅಂತ ನಾನು ತಿಳಿಸಿದ್ದೀನಿ. Okay, right. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಾಣ. Thank you, thank for watching. Bye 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 ಮಕ್ಕಳೇ.